ಪ್ರಿಯ ವೀಕ್ಷಕರೇ, ಇವತ್ತಿನ ಸಂದರ್ಶನದಲ್ಲಿ ನಮ್ಮ ಜೊತೆಲಿದ್ದಾರೆ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯ ಸಂಚಾಲಕರು ಹಾಗೂ ಸುಮಾರು ವರ್ಷಗಳಿಂದ ಈ ಭಾಗದಲ್ಲಿ ಸಮಾಜ ಸೇವಕರು, ರೈತರ ಪರ ಚಿಂತನೆ ಉಳ್ಳಂಥ ರೈತ ನಾಯಕರಾದಂಥ ಸನ್ಮಾನ್ಯ ಗಂಗಪ್ಪ ಮೇಟಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ ಸರ್. ಮೊದಲನೇದಾಗಿ ತಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮ್ಮ ಹೆಸರು ಗಂಗಪ್ಪ ಮೇಟಿ ಅಂತೇಳಿ, Rabakvi Banahatti ತಾಲೂಕು, Bagalkote ಜಿಲ್ಲೆಯವರು. ನಾವು ಸುಮಾರು 2007ನೇ ಇಸ್ವಿಯಿಂದ ಇಲ್ಲಿ ತನಕ ರೈತ ಸಂಘದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸಮಾಜ ಸೇವೆಯನ್ನು ಮಾಡ್ತಾ ನಾವು ಕಾಲವನ್ನು ಇಲ್ಲಿ ತನಕ ಕಳೆದಿದ್ದೀವಿ. ಜೊತೆಗೆ ನಮ್ಮ ಸಂಘಟನೆ ಹಾಗೂ ರಾಜಕೀಯ ಗುರುಗಳಾಗಿ ರಮೇಶ್ ಅಣ್ಣ ಗಡದನ್ನವರ ಮಾರ್ಗದರ್ಶನದಲ್ಲಿ ರೈತ ಸಂಘವನ್ನು ಕಟ್ಟಿ ಇವತ್ತು ಕೂಡ ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ರೈತ ಸಂಘ ಹೆಂಗಿರಬೇಕು, ಅದನ್ನು ಯಾವ ರೀತಿ ಉಳಿಸ್ಕೊಂಡು ಹೋಗ್ಬೇಕಂತ ಹೇಳಿ ಹಾಕಿಕೊಂಡಂಥ ಮಾರ್ಗಗಳನ್ನು ನಾವು ಇವತ್ತಿಗೂ ಚಾಚು ತಪ್ಪದೆ ಪಾಲಿಸ್ತಾ ಇದ್ದೀವಿ.
ಈ ರಾಜಕೀಯ ರಂಗದಲ್ಲಿ ತಮಗೆ ಬರಬೇಕು, ಸಮಾಜ ಸೇವೆಯಲ್ಲಿ ಬರಬೇಕು, ಸಮಾಜ ಸೇವೆಯ ಒಂದು ಪ್ರೇರಣೆ ಯಾವ ರೀತಿ ಬಂತು ತಮಗೆ? ಯಾಕೆ ಅನಿಸ್ತು ನಾನು ಸೇವೆಯಲ್ಲಿ ಬರಬೇಕು ಅಂತೇಳಿ?
ನಾವು ಸುಮಾರು 2007ರಲ್ಲಿ ರಮೇಶಣ್ಣ ಗಡದನ್ನವರ ಪರಿಚಯ ಆಯ್ತು. ಪರಿಚಯ ಆದಮೇಲೆ ಅವ್ರು ನಮ್ಮನ್ನು, ಇಲ್ಲ ನೀನು ಚುನಾವಣೆ ಒಳಗೆ ಸ್ಪರ್ಧೆ ಮಾಡ್ಬೇಕಂತ ಹೇಳಿ ನಮಗೆ ಒತ್ತಾಯ ಪಡಿಸಿದ್ರು. ಸರ್, ನನ್ನ ಕಡೆ ಏನು ದುಡ್ಡು ಇಲ್ಲ, ನಾನು ಆರ್ಥಿಕವಾಗಿ ಭಾಳ ಹಿನ್ನಡೆ ಇರ್ತಂಥ ಮನುಷ್ಯ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ, ನಿನ್ನ ಮತವನ್ನು ನೀನು ಇಟ್ಟುಕೊಂಡಿಯೋ ಅಥವಾ ಮಾರಾಟ ಮಾಡ್ಕೊಂಡಿಯೋ ಅಂತೇಳಿ ನಮಗೆ ಪ್ರಶ್ನೆ ಮಾಡಿದ್ರು. ನೀವು ಯಾವುದೇ ಕಾರಣಕ್ಕೂ ನಿನ್ನ ಕಡೆ ದುಡ್ಡಿರಲಿ ಬಿಡಲಿ, ಜನರಿಗೆ ಆ ಮತದಾನದ ವಿಷಯಗಳನ್ನು ಮನೆ ಮನೆಗೆ ತಲುಪಿಸ್ಬೇಕು, ಆ ಮತದಾನದ ಮತದ ಹಕ್ಕನ್ನು ಹೇಗೆ ಚಲಾವಣೆ ಮಾಡಬೇಕು, ತಾವು ಹೇಗೆ ಅದನ್ನು ದುರುಪಯೋಗ ಆಗದಂಗೆ, ಭ್ರಷ್ಟಾಚಾರ ಆಗದಂಗೆ ನೋಡ್ಕೋಬೇಕಂತೇಳಿ ಮತದಾರನ ಪ್ರಜ್ಞಾವಂತನಾಗಿ ಮಾಡೋ ಸಂಬಂಧ ನೀನು ಹೋಗ್ಬೇಕಂತ ಹೇಳಿ ನಮಗೆ ಪ್ರೇರಣೆಯನ್ನು ಕೊಟ್ಟರು. ಅದು ಮಾರ್ಗದರ್ಶನದೊಳಗೆ ನಾವು ಸುಮಾರು 2 ಸಲ ಈ ಭಾಗದೊಳಗೆ MLA candidate ಆಗಿ ಒಬ್ಬ ಅಭ್ಯರ್ಥಿಯಾಗಿ ನಾವು ಸ್ಪರ್ಧೆಯನ್ನು ಕೂಡ ಮಾಡಿದ್ದೀವಿ.
ಈಗ ಈ ಭಾಗದಲ್ಲಿ ಒಂದು ಸ್ವಲ್ಪ ರೈತ ಸಂಘಟನೆಗೋಸ್ಕರ ಮಾಲಿಂಗ್ಪುರ ಆಗಿರ್ಬೋದು, ತಮ್ಮ Rabakvi Banahatti ತಾಲೂಕಿನಲ್ಲಿ ಏನೆಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀರಿ ತಾವು?
ಸೊ ನಾವು ಇಲ್ಲಿ ರಮೇಶಣ್ಣ ಗಡದನವರ ಒಂದು ಮಾರ್ಗದರ್ಶನದ ಚಳವಳಿ, ಆ ಚಳವಳಿಯ ಸಿದ್ಧಾಂತ ಮತ್ತು ಸೈದ್ಧಾಂತಿಕ ಮೇಲೆ ನಾವು ಕೆಲವು ಚಳವಳಿಯನ್ನು ಮಾಡಿದ್ದೀವಿ. ಇಲ್ಲಿ ಆ ಚಳವಳಿ ಯಶಸ್ಸನ್ನು ಕೂಡ ನಾವು ಕಂಡಿವಿ. ಇಲ್ಲಿ ಸಸಾಲಟ್ಟಿ ಏತಿ ನೀರಾವರಿ ಯೋಜನೆ ಅಂತೇಳಿ ಒಂದು ಸುಮಾರು ದಿನಗಳಿಂದ ಒಂದು ಯೋಜನೆ ಇತ್ತು. ಆ ಯೋಜನೆಗೋಸ್ಕರ ನಾವು ಅನೇಕ ಜನ ಮುಖ್ಯಮಂತ್ರಿಗಳನ್ನು, ಜಲಸಂಪನ್ಮೂಲ ಸಚಿವರನ್ನು, ನೀರಾವರಿ ಸಚಿವರನ್ನು ಹಾಗೂ ನಮ್ಮ ಭಾಗದ ಶಾಸಕರನ್ನು, ಅನೇಕ ಸಲ ಭೇಟಿಯಾದೀವಿ. ಜೊತೆಗೆ ಮಹಾಲಿಂಗಪುರ ಪಟ್ಟಣದ ಚೆನ್ನಮ್ಮ ಸರ್ಕಲಿನ ವೃತ್ತದಲ್ಲಿ ರೈತ ಸಂಘದ ನೇತೃತ್ವದೊಳಗೆ ನಾವು ಚಳವಳಿಯನ್ನು ಪ್ರಾರಂಭ ಮಾಡಿದ್ವಿ. ಅನೇಕ ಜನ ರಾಜ್ಯದ ಮುಖಂಡರನ್ನ, ರಾಜಕಾರಣಿಗಳನ್ನು ನಾವು ತಲುಪಕ್ಕೆ ಸಾಧ್ಯ ಆಯ್ತು. ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ಅವಾಗ 170 ಕೋಟಿ ಹಣನ ಮೀಸಲಿಟ್ಟರು. ಮುಂದೆ ಬಂದಂಥ BJP ಗೌರ್ಮೆಂಟ್ನಾಗ ನಮ್ಮ ಗೋವಿಂದ ಕಾರಜೋಳ ಸಾಹೇಬ್ರು ಅದನ್ನು ಮುಂದುವರಿಸಿ ಅನುಮೋದನೆಯನ್ನು ಪಡೆದು ಆ ಯೋಜನೆಗೆ ಚಾಲನೆ ನೀಡಿದರು. ಅದು 8.7 ಸಮಥಿಂಗ್ ಇರ್ತಕ್ಕಂಥ ಒಂದು ಯೋಜನೆ. ಅದು ದೊಡ್ಡ ಯೋಜನೆ ಆಗೋ ಸಂಬಂಧ ಅದನ್ನು ವಿಭಾಗಗಳನ್ನು ಮಾಡಿ ಅದ್ರಾಗ ಒಂದು 7 ಯೋಜನೆಗಳನ್ನು ಡಿವೈಡ್ ಮಾಡ್ರು. ಮಾಡಿ ಅದೇ ರೀತಿ ಸಸಾಲಟ್ಟಿ ಏತ ನೀರಾವರಿ ಯೋಜನೆ, ಮಂಟ್ರಿ ಏತ ನೀರಾವರಿ ಯೋಜನೆ, ಜಮಖಂಡಿ ಏತ ನೀರಾವರಿ ಯೋಜನೆ ಅಂತೇಳಿ ಅವನ್ನ ನಾಮಕರಣ ಮಾಡಿ ಈಗ ಅವನ್ನ ಚಾಲನೆ ನೀಡಿದ್ರು. ಅವು ಕಾಮಗಾರಿ ಪ್ರಾರಂಭ ಆಗ್ಯಾವು. ಈಗ ಅನೇಕ ಕಡೆ ಆ ನೀರಿನ ಸೌಲಭ್ಯ ಪಡೆಯುವಂಥ ಕನಸು ಇವತ್ತು ನಮ್ಗೆ ನನಸಾಗೈತೆ ಅಂತೇಳಿ ನಾ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಮೂಲ ಸಮಸ್ಯೆ ಏನಂದ್ರೆ, ಇದು ಬುದ್ನಿಪೀಡಿ ಅನ್ನೋದು ಒಂದು ಗ್ರಾಮ. ಇದು ಇಲ್ಲಿ ಸುಮಾರು ನಮ್ಮ ಇಡೀ ಭಾರತ ಕರ್ನಾಟಕದೊಳಗೆ ಆಗ್ತಕ್ಕಂಥ ಸಮಸ್ಯೆ ಏನಂದ್ರೆ, ಪಟ್ಟಣ ಪ್ರದೇಶದ ಸುತ್ತಮುತ್ತಲ ಒಂದು ಬೌಂಡ್ರಿ ಲಿಮಿಟ್ ಅಂತ ಮಾಡ್ತದೆ. ಆ ಬೌಂಡ್ರಿ ಲಿಮಿಟಿನ ಬಾಜು ಇರ್ತಕ್ಕಂಥ ಜಮೀನಾಗಿರ್ಬೋದು, ಅಲ್ಲಿ ರೈತ ಆಗಿರ್ಬೋದು, ಆ ಭಾಗದ ಜನರಿಗೆ ಯಾವುದೇ ಸೌಲಭ್ಯಗಳು ಸಿಗೋದಿಲ್ಲ. ಅಲ್ಲಿ ನೀವು ಔಟ್ ಆಫ್ ಲಿಮಿಟ್ ಇದೆ ಅಂತ ಹೇಳಿ ಅದನ್ನು ಹೊಳ್ಳಿ ಕಳಿಸುವಂಥ ಒಂದು NOC ಕೊಡೋದಿಲ್ಲ. ಆ ರೀತಿ ಸಮಸ್ಯೆ ಇತ್ತು. ಅದನ್ನು ನಾವು ಅನೇಕ ಸಲ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದೀವಿ. ಆ ಜಿಲ್ಲಾಧಿಕಾರಿಗಳು ಅದಕ್ಕೆ ಸ್ಪಂದನೆ ಮಾಡದೇ ಇದ್ದಾಗ ರಾಜ್ಯ ಮಟ್ಟಕ್ಕೆ ಗಮನಕ್ಕೆ ತಂದೀವಿ ಸರ್ಕಾರಕ್ಕೆ. ಅವಾಗ ಬೆಂಗಳೂರಾಗ ಅದು ವಿಶ್ವೇಶ್ವರಯ್ಯ ಟವರ್ನಾಗಿರ್ತಕ್ಕಂಥ ಈ ನಗರಾಭಿವೃದ್ಧಿ ನಿರ್ದೇಶಕರನ್ನ ಭೇಟಿಯಾಗಿ ಸುಮಾರು ಒಂದು 200 ಜನ ರಾತ್ರಿ 9 ಗಂಟೆ ಮಟ್ಟ ಅದನ್ನು ಮುತ್ತಿ ಹಾಕೊಂಡು ಕುಂತೀವಿ ನಾವು. ಇಲ್ಲ, ನಮಗೆ ಈ ಸಮಸ್ಯೆಯನ್ನು ಸಾಲ್ವ್ ಮಾಡಿರಿ, ನೀವು ಎಲ್ಲಿ ಮಟ್ಟ ಬೌಂಡ್ರಿ ಲಿಮಿಟ್ ಐತೆ ಅಂತ ತೆಗೆದು ಎಲ್ಲ ವ್ಯಾಪ್ತಿಯನ್ನು ಒಳಗಡೆ ತಗೋಬೇಕು, ತಗೊಳ್ಳಿಲ್ಲ ಅಂದ್ರೆ ಪಂಚಾಯತಿ ವ್ಯಾಪ್ತಿ ಕೊಟ್ಟು ಸೌಲಭ್ಯ ಕೊಡ್ರಿ ಅಂತೇಳಿ ಒತ್ತಾಯಪಡಿಸಿದಾಗ ಅವರು ಕಡೆಕೊಂದು ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿದರು. ಅವತ್ತು ರಾಜ್ಯದ ಇದನ್ನು ಪ್ರಸನ್ನ ಕುಮಾರ್ ಅಂಥೇಳಿ ನಮಗೊಬ್ಬರು DC ಅವರಿದ್ದರು. ಆ DC ಅವ್ರ ಮುಖಾಂತರ ಅದನ್ನು ತಹಸೀಲ್ದಾರ್ಗೆ ಆದೇಶ ಮಾಡಿ ಈ ಭಾಗದ ಎಲ್ಲ ಜನರ ಒಪ್ಪಿಗೆ ಮೇಲೆ ನಾವು ಪಂಚಾಯತಿ ಹೋಗ್ತೀವಿ ಅಂತೇಳಿ ಒತ್ತಾಯಪಡಿಸಿ ಅದನ್ನು ಜವಾಬ್ ಮಾಡಿ ಕಳಿಸಿದ್ವಿ. ಆನಂತರ ಕ್ಯಾಪ್ಟನ್ ರಾಜೇಂದ್ರ ಅಂತೇಳಿ ಒಬ್ಬ DC ಅವ್ರು ಬಂದು ಅದನ್ನು ನಾವು ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಫೈಲ್ಗಳನ್ನು ಮುಚ್ಚಿ ಹಾಕಿ ಅದಕ್ಕೆ ನ್ಯಾಯ ಸಿಗದಂಗೆ ತಾವು ಅದನ್ನು ಫೈಲ್ ರೆಡಿ ಮಾಡಿಸಿದ್ರು AC ಅವ್ರ ಮುಖಾಂತರ. ಅವಾಗ ನಾವು ಅದ್ರ ಮೇಲೆ ಈ 8 ಜನ, ಒಬ್ಬ ನಗರಾಭಿವೃದ್ಧಿ ನಿರ್ದೇಶಕರು, ಸರ್ಕಾರದ ಕಾರ್ಯದರ್ಶಿಗಳು, ಮುಂದೆ DC ಅವರು, AC, ತಹಸೀಲ್ದಾರರು, ಮುಂದೆ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳನ್ನು ಒಳಗೊಂಡಂಗೆ, PDO ಒಳಗೊಂಡಂಗೆ 8 ಜನರನ್ನ ಪಾರ್ಟಿ ಮಾಡಿ ಬೆಂಗಳೂರು ಹೈಕೋರ್ಟ್ನಾಗ ಇವತ್ತು ಕೇಸ್ ನಡೆಸೀವಿ. ಆ ನ್ಯಾಯಕ್ಕಾಗಿ ನಾವು ಕಾಯ್ತಾ ಇದ್ದೀವಿ. ನ್ಯಾಯ ಸಿಗುವಂಥ ನಿರೀಕ್ಷೆ ಒಳಗೂ ಇದ್ದೀವಿ. ಇದು ಕೇವಲ ಬುದ್ನಿ ಪೀಡಿ ಸಮಸ್ಯೆ ಅಲ್ಲ, ಇಡೀ ರಾಜ್ಯದ ಸಮಸ್ಯೆಯಾಗಿ ಇದನ್ನು ಇವತ್ತು ರಾಜ್ಯ ಮಟ್ಟಕ್ಕೆ ನ್ಯಾಯ ಸಿಗಲಿ ಅಂತೇಳಿ ಇವತ್ತು ಆ ಕೇಸ್ ನಡೆದೈತಿ. ನ್ಯಾಯಾಲಯ ಮೇಲೆ ಭರವಸೆ ಐತಿ ನಮಗೆ. ಅದೇ ರೀತಿಯಾಗಿ ಇಲ್ಲಿ KB ಒಳಗೂ ಒಂದು ಸಲ ನಾವು ಸಮಸ್ಯೆಯಾಗಿ ಚಳವಳಿ ಕುಂತಿದ್ದೀವಿ. ಅಲ್ಲಿಯೂ ಕೂಡ ನಾವು 9 ದಿನಗಳ ಕಾಲ 2012-13 ಒಳಗೆ ನಿಮಗೆ ವಿದ್ಯುತ್ ಕೊಡೋಕೆ ಸಾಧ್ಯ ಇಲ್ಲ, ವಿದ್ಯುತ್ತನೇ ಇಲ್ಲ ಅಂತೇಳಿ ಅದು ನಮಗೆ ವಾದ ಮಾಡ್ತಿದ್ರು. ಸ್ವತಃ ನಾವು KEB ಒಳಗಡೆ ಹೋಗಿ DK Shivakumar ಇಂಧನ ಸಚಿವರಿದ್ದಾಗ ಸ್ವತಃ ನಾವು 1.5 ತಿಂಗಳ ಕಾಲ ನಾವು ಲೈಟನ್ನು ಆಪ್ರೇಟ್ ಮಾಡ್ತಾ ಇದ್ವಿ. ಅಲ್ಲಿ ಒಳಗೆ ಹೋಗಿ ಲೈಟ್ ಆಪ್ರೇಟಿಂಗ್ ಮಾಡಿ 110 KV ಸ್ಟೇಷನಿಗೆ ಕಳಿಸ್ಕೊಡ್ತಿದ್ವಿ. ಅಲ್ಲಿ ರೈತರು ಹೋಗಿ ಅದನ್ನು ಆಪ್ರೇಟ್ ಮಾಡಿಸಿ ಅದನ್ನು ರೈತರಿಗೆ ಪಂಪ್ಸೆಟ್ಗಳಿಗೆ ಅದನ್ನು ಹಂಚುವಂಥ ಕೆಲಸ ಮಾಡ್ತಿದ್ವಿ. ಆ ಟೈಮ್ನಾಗ ಯಾವುದೇ ಜರ್ಮ್ಗಳು ಆಗಲಿಲ್ಲ, TCನೂ ಸುಡಲಿಲ್ಲ, ಅದು ಮಷೀನು ಸುಡಲಿಲ್ಲ. ಅವಾಗ ನಾವು 7 ತಾಸು 6 ತಾಸು ವಿದ್ಯುತ್ತನ್ನು ಪಡೆದಂಥ ಇತಿಹಾಸನ ನಾವು ಕಂಡಿವಿ ಚಳವಳಿ ಮುಖಾಂತರ. ಅದೇ ರೀತಿಯಾಗಿ ನರಗುಂದೊಳಗೆ ಒಂದು ಗೇಲ್ ಕಂಪ್ನಿ ಅಂಥೇಳಿ Dabhol to Bengaluru gas pipeline ಹೋಗುವಂಥ ಒಂದು ಪೈಪ್ಲೈನ್ ಅದು 56,000 ಕೋಟಿ ಪ್ರಾಜೆಕ್ಟ್ ಆಗಿತ್ತು ಸೆಂಟ್ರಲ್ ಗೌರ್ಮೆಂಟದ್ದು. ಅದು ಗ್ಯಾಸ್ ಪೈಪ್ಲೈನ್ ಇತ್ತು. ಅದನ್ನು ಪೈಪ್ಲೈನ್ ಮುಖಾಂತರ ಇವಾಗ ಅಲ್ಲಿ ಜನರಿಗೆ ಭೂ ಹಾನಿ ಮತ್ತು ಬೆಳೆ ಹಾನಿ ಒಳಗೆ ಮೋಸ ಮಾಡಿದ್ರು. ಆ ಭೂ ಹಾನಿಯನ್ನು ಕೊಟ್ಟಿರಲಿಲ್ಲ. ಅವಾಗ ನಾವು ಅಲ್ಲೆಲ್ಲ ಒಂದು ಸುಮಾರು ಒಂದು 5-6 ತಿಂಗಳ ಗಂಟಲೆ ಆ ಕೆಲಸ ಬಂದಿರಿಸಿ ಸೂರ್ಯನಾರಾಯಣ ಅಂತೇಳಿ ಒಬ್ಬ ಆಯುಕ್ತರು, ಅದೇ ರೀತಿ ಗದಗಿನ DC ಅವರು, ನರಗುಂದ ತಾಲೂಕಿನ ತಹಸೀಲ್ದಾರ್ನ ಎಲ್ಲರನ್ನು ಕೂಡಿಸಿ ಒಂದು ಸಭೆ ಮಾಡಿ ಆ ಸಭೆ ಒಳಗೆ ರೈತರಿಗೆ ಬೆಳೆ ಹಾನಿ ಮತ್ತು ಭೂ ಹಾನಿಯನ್ನು ಒದಗಿಸ್ಬೇಕಂತೇಳಿ ನಾವು ಒತ್ತಾಯಪಡಿಸಿದ್ವಿ. ಆವಾಗ ಜಿಲ್ಲಾಧಿಕಾರಿಗಳು ಹೇಳಿದ್ರು, ನೀವು ಬೆಳೆ ಹಾನಿ ಕೊಡ್ತೀವಿ, ಭೂ ಹಾನಿ ಹೆಂಗೆ ಕೊಡಬೇಕು, ನಾವು ಪೈಪ್ಲೈನ್ ಮಾಡಿ ಮುಚ್ಕೊಂಡು ಹೋಗ್ತೀವಿ, ಮುಚ್ಚಿದ ಮೇಲೆ ನಿಮಗೆ ಮತ್ತೆ ನಾವು ಭೂಮಿ ನಿಮಗೆ ಬಳಸಕ್ಕೆ ಕೊಡ್ತೀವಿ, ನಿಮಗೆ ಭೂ ಹಾನಿ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಅವಾಗ ನಾವು ಹೇಳಿದ್ವಿ, ಗಣಿ ಮತ್ತು ಭೂವಿಜ್ಞಾನಿ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಆ ಭೂಮಿ ಒಳಗಿರ್ತಕ್ಕಂಥ ಮಣ್ಣನ್ನು ಮೇಲ್ಗಡೆ ಒಗೆದಾಗ ಆ ಮಣ್ಣಿನ ಕಣಗಳೆಲ್ಲ ಡೆಮಾಲಿಸಸ್ ಆದ್ಮೇಲೆ ಹೊಸ ಮಣ್ಣಿನ ಕಣ ರಚನೆ ಹಾಕಿ ಎಷ್ಟು ಕಾಲಾವಕಾಶ ತೆಗಿತೈತಿ ಅಷ್ಟು ಕಾಲಾವಕಾಶದ ಪರಿಹಾರ ನಮ್ಗೆ ಒದಗಿಸ್ಬೇಕಂತೇಳಿ ನಾವು ಒತ್ತಾಯ ಪಡಿಸಿದ್ವಿ ಸರ್. ಆಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ರಿಪೋರ್ಟ್ ಏನು ಹೇಳ್ತೈತಿ ಅಂದ್ರೆ, ಒಂದು ಮಣ್ಣಿನ ಕಣ ಡೆಮಾಲಿಸಸ್ ಆತು ಅಂದ್ರೆ ಹೊಸ ಮಣ್ಣಿನ ಕಣ ರಚನೆ ಹಾಕಿ 40 ವರ್ಷ ಬೇಕಾಕೈತಿ. ಆ ಕಾರಣಕ್ಕೆ 40 ವರ್ಷದ ಪರಿಹಾರ ನೀವು ಕೊಡಬೇಕಂತೇಳಿ ನಾವು ಒತ್ತಾಯ ಪಡಿಸಿದಾಗ ಅವಾಗ ಒಂದು ವೈಜ್ಞಾನಿಕವಾಗಿ ಅಲ್ಲಿ ರೈತರಿಗೆಲ್ಲ ಭೂ ಹಾನಿ ಮತ್ತು ಬೆಳೆ ಹಾನಿಯನ್ನು ಒದಗಿಸುವಂಥ ಒಂದು ಕೆಲಸ ಆಯ್ತು. ಅದೇ ರೀತಿ ರೈತ ಸಂಘದ ವತಿಯಿಂದ ನಾವು ಅಲ್ಲಿ ಕಳಸಾ ಬಂಡ್ರಿ ಮಹದಾಯಿ ಯೋಜನೆ ಒಳಗೆ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ. ಅಲ್ಲಿ ಹುಬ್ಳಿ ಧಾರವಾಡ ಅಕ್ಟೋಬರ್ 7ಕ್ಕೆ ಬಂದ್ ಮಾಡ್ಸೋಕೆ ಅಲ್ಲಿ ಒಂದು 700 ಸಂಘಟನೆಗಳಿದ್ದವು. ಒಂದು 55 ಸಂಘಟನೆಯನ್ನು 5 ದಿನಗಳ ಕಾಲ ವಸತಿ ಇದ್ದುಕೊಂಡು ಮೋಜು ಸಭೆ ಮಾಡಿ ಹುಬ್ಳಿ ಧಾರವಾಡ ಬಂದ್ ಮಾಡಿಸೋಕೆ ನಾವು ದುಡಿಕೆಯನ್ನು ಮಾಡಿದ್ವಿ. ಅದೇ ರೀತಿ ಅನೇಕ ಸಲ ಚಳವಳಿಗೆ ಭಾಗವಹಿಸಿದ್ವಿ. ಇನ್ನೂ ಅನೇಕ ಸಣ್ಣ ಪುಟ್ಟ ಚಳವಳಿಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ ರೈತ ಸಂಘ.
ಸರ್, ಈಗ ಈ ಬೇರೆ ಒಂದು ರಾಜಕೀಯ ಪಕ್ಷಗಳಿಗಿಂತ ಈ ಒಂದು ರಾಜ್ಯ ರೈತ ಸಂಘ ಇದು ಹೇಗೆ ಭಿನ್ನ, ಏನು ಒಂದು ಹೇಳಲು ಇಷ್ಟಪಡ್ತೀರಿ?
ಸರ್, ನಮ್ಮದು ರಾಜಕೀಯ ಅಂದ್ರೆ ನಾವು ಮತಗಳನ್ನು ಪರಿವರ್ತನೆ ಮಾಡೋದು, ಸ್ವಾಭಿಮಾನಿ ಮತಗಳನ್ನಾಗಿ ನಾವು ಸೃಷ್ಟಿ ಮಾಡೋದು ನಮ್ಮ ಮೂಲ ಉದ್ದೇಶ. ನಮ್ಮ ಉದ್ದೇಶದ ಮೂಲ ಯಾವ ರೀತಿ ಅಂತಂದ್ರೆ, ಈಗ ನಂದೊಂದು ಓಟ್ ಐತಿ, ನಾನು ಓಟನ್ನು ನಾನು ಹೆಂಗೆ ಹಾಕ್ಬೇಕಂದ್ರೆ ಒಳ್ಳೆಯ ಅಭ್ಯರ್ಥಿಗಳಿಗೆ ನನ್ನ ಮತನ ನಾನು ಪ್ರಾಮಾಣಿಕವಾಗಿ ಚಲಾವಣೆ ಮಾಡಬೇಕು. ಯಾವುದೇ ರೀತಿಯ ಆಮಿಷಗಳಿಗಾಗಲಿ, ಹಣಕ್ಕಾಗಲಿ, ಒಡವೆಗಳಿಗಾಗಲಿ, ವಸ್ತ್ರಗಳಿಗಾಗಲಿ ನನ್ನ ಮತನ ಮಾರಾಟ ಮಾಡ್ಕೋಬಾರ್ದು. ನಾನು ಚುನಾವಣೆ ಖರ್ಚನ್ನು ಕೊಡಬೇಕು. ನನ್ನ ಕಿಶೆದಿಂದ 10, 20 ನಾನು ಕೊಡೋದ್ರಿಂದ ನಾನು ಕೇಳುವಂಥ ಹಕ್ಕು ಉಳಿತೈತಿ, ನನ್ನ ಧ್ವನಿ ಉಳಿತೈತಿ. ನನಗೆ ಈ ಸಂವಿಧಾನದೊಳಗೆ ನಾನು ಒಬ್ಬ ರಾಜಕಾರಣಿಗಳನ್ನ ಪ್ರಶ್ನೆ ಮಾಡ್ಬೋದು, ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೋದು. ಅದಕ್ಕೆ ಈ ಮತ ಅನ್ನೋದು ಹೆಂಗಿರುತ್ತೆ ಅಂದ್ರೆ ಸ್ವಾಭಿಮಾನಿ ಮತ ಆಗ್ಬೇಕು ಅನ್ನೋದು ಒಂದು ಉದ್ದೇಶ ರೈತ ಸಂಘದ್ದಾಗಿತ್ತು. ಇದನ್ನು ನಂಜುಂಡಸ್ವಾಮಿಯವರ ಕಾಲಕ್ಕೆ ನಡ್ಕೊತ ಬಂದಂಥದ್ದನ್ನು ರಮೇಶಣ್ಣ ಗಡದನವ್ರು ಮಾಡಿ ತೋರಿಸಿದಂಥ ಒಂದು ಇತಿಹಾಸ ಐತಿ. ಅದು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರು, ಜೊತೆಗೆ ತಾಲೂಕು ಪಂಚಾಯತಿಗಳ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಸೋದು. ಒಂದು ಪಂಚಾಯತಿ ಇವತ್ತಿನ ಮಟ್ಟನೂ ರಮೇಶಣ್ಣ ಹಾಕಿಕೊಂಡಂಥ ಮಾರ್ಗದೊಳಗನ ಮುಧೋಳ ತಾಲೂಕಿನ ಶಿರೋಳ ಗ್ರಾಮದೊಳಗೆ ಇವತ್ತಿನ ರೈತ ಸಂಘ ಆಡಳಿತ ನಡೆದೈತಿ, ಅದೇ ಮಾರ್ಗದೊಳಗೆ ಐತಿ. ಆ ಚುನಾವಣೆ ಉದ್ದೇಶ ಏನಂದ್ರೆ ಭ್ರಷ್ಟಾಚಾರ ಮುಕ್ತ ಮತಗಳಾಗಬೇಕು ಅನ್ನೋದು ಒಂದು ಉದ್ದೇಶ ಸರ್.
ಈಗ ಒಂದು ಈ ರೈತ ಸಂಘಕ್ಕೆ ನಿಮ್ಮ ಹೋರಾಟಗಳಿಗೆ ಒಂದು ಸಾಮಾನ್ಯ ಜನರ ಒಂದು ಬೆಂಬಲ ಸಿಗ್ತಾ ಇದೆಯಾ ತಮಗೆ?
ಸಿಗ್ತಾ ಇದೆ ಸರ್. ಅನೇಕ ಹೋರಾಟಗಳನ್ನು ನಾವು ನೋಡಿದಾಗ ನಾವು ಹೋರಾಟಕ್ಕೆ ಸಾಕಷ್ಟು ಬೆಂಬಲಗಳನ್ನು ಕೊಟ್ಟರು, ಆ ಹೋರಾಟಗಳನ್ನು ಯಶಸ್ವಿಯನ್ನು ಮಾಡ್ಕೊಂಡ್ವಿ. ಅದೇ ರೀತಿಯಲ್ಲಿ ಮಲಗಣ್ಣದ ಒಡೆತನದ ಒಂದು ಸಾಧನ ಫ್ಯಾಕ್ಟ್ರಿ ಇವತ್ತಿಗೂ ಬಂದೈತಿ. ಬಂದಿದ್ದಂಥ ಫ್ಯಾಕ್ಟ್ರಿ ಒಳಗೆ ಸುಮಾರು 3 ವರ್ಷಗಳ ಕಾಲ ನಾವು ನಿರಂತರವಾಗಿ ಚಳವಳಿ ಮಾಡಿ ಜಿಲ್ಲಾಧಿಕಾರಿಗಳಿಗೂ ಸಕ್ಕರೆ ಸಚಿವರಿಗೂ ಸರ್ಕಾರಕ್ಕೂ ಒತ್ತಾಯಪಡಿಸಿ ಇವತ್ತೊಂದು 25 ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗುವಂಥ ವ್ಯವಸ್ಥೆ ಮಾಡ್ಕೊಂಡ್ವಿ. ಅದು ಅಂಥ ಎಲ್ಲ ಚಳವಳಿಗಾಗಲಿ, ಸೊಸೈಟಿ ಏತ ನೀರಾವರಿ ಯೋಜನೆ ಆಗಲಿ, ಸಾಮಾಜಿಕ ಚಳವಳಿ ಅಂತ ಬಂದಾಗ, ಕಬ್ಬಿನ ಚಳವಳಿ ಅಂತ ಬಂದಾಗ ಜನರು ತುಂಬ ಪ್ರೋತ್ಸಾಹ ಕೊಡ್ತಾರೆ. ಒಂದು ಏನು ಬದಲಾವಣೆ ಆಗಿಲ್ಲ ಅಂದ್ರೆ ಇನ್ನೂ ನಾವು ಮತಗಳನ್ನು ಭ್ರಷ್ಟಾಚಾರ ಮುಕ್ತ ಮತಗಳನ್ನಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅವು ಇನ್ನೂ ಸಂಪೂರ್ಣವಾಗಿ ಮನದಟ್ಟಾಗಿಲ್ಲ ಅನ್ನೋದು ಒಂದು ನಮ್ಮದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ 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 ಈಗ ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ಏನು ಗುರಿ ಇದೆ ತಮಗೆ?
ನಮ್ದು ಅದೇ ಸರ್, ಏನು ರಮೇಶ್ ಅನ್ನೋದು ಹಾಕಿಕೊಟ್ಟ ಮಾರ್ಗಗಳದಾವು, ಎಷ್ಟು ಜನರು ನಾವು ಪರಿವರ್ತನೆ ಮಾಡೋದು ಅಷ್ಟೇ ನಮಗೆ ಮುಖ್ಯ ಐತೆ ಹೊರತಾಗಿ ಅದರಿಂದ ನಮಗೆ ಆಸೆ ಆಕಾಂಕ್ಷೆಗಳನ್ನಲ್ಲ. ಒಟ್ಟು ಹಾಕ್ತಕ್ಕಂಥ ಮತಗಳು ಏನದಾವು ಆ ಮತಗಳು ಪರಿಶುದ್ಧವಾದ ಮತಗಳಾಗಬೇಕು, ಭ್ರಷ್ಟಾಚಾರ ಮುಕ್ತ ಮತಗಳಾಗಬೇಕು. ಆಮಿಷಗಳಿಗೆ ಆ ಮತನ ಮಾರಾಟ ಆಗಬಾರ್ದು ಅನ್ನೋದು ಜನರನ್ನು ಪ್ರಜ್ಞಾವಂತರಾಗಿ ಮಾಡೋದು, ಯುವಕರನ್ನು ಪ್ರಜ್ಞಾವಂತರಾಗಿ ಮಾಡೋದು, ಜೊತೆಗೆ ವ್ಯಸನ ಮುಕ್ತಗಳನ್ನು ಗ್ರಾಮಗಳನ್ನಾಗಿ ಮಾಡೋದು. ಈ ಮದ್ಯಪಾನ, ಧೂಮಪಾನಗಳನ್ನು ಈ ಯುವಕರು ಏನಾಗ್ತದೆ ಬಲಿ ಆಗತ್ತದ, ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ನಮ್ಮದೊಂದು ಗುರಿ ಇಟ್ಕೊಂಡಿವಿ ಸರ್.
ಈಗ ಒಂದು ರಾಜಕೀಯ ವಿದ್ಯಮಾನಗಳ ಬಗ್ಗೆ ನೋಡೋದಾದರೆ ಅದರ ಬಗ್ಗೆ ತಮ್ಮ ಅಭಿಪ್ರಾಯಗಳು ಏನಿದೆ ಇವತ್ತಿನ ರಾಜಕೀಯದ?
ಇವತ್ತಿನ ರಾಜಕೀಯ ಅಂದ್ರೆ ಇವತ್ತು ರಾಜಕೀಯ ಯಾವ ಮಟ್ಟಕ್ಕೆ ಬಂದ ಅಂದ್ರೆ ಸರ್, ಅದನ್ನು ತೂಕ ಹಾಕೋದು. ಒಬ್ಬ MLA ಹುದ್ದೆ ಎಷ್ಟು ನಾನು ದುಡ್ಡು ಖರ್ಚು ಮಾಡಲಿ, ಒಬ್ಬ ZP ಹಾಕಿ ಎಷ್ಟು ದುಡ್ಡು ಖರ್ಚು ಮಾಡಲಿ, ಸರ್ಕಾರಕ್ಕೆ ನಾನು ಸಚಿವ ಹಾಕಿ ಎಷ್ಟು ದುಡ್ಡು ಖರ್ಚು ಮಾಡಲಿ ಅಂದ್ರೆ ನಾನು ದುಡ್ಡಿನಿಂದಲೇ ಇವತ್ತು ಹುದ್ದೆಗಳನ್ನು ಅಳತೆ ಮಾಡುವಂಥ ಇವತ್ತು ಕಾಲಮಾನ ಐತಿ. ಇವತ್ತು ನಾವು ಯಾವುದೇ ರೀತಿಯಾಗಿ ಸಾಮಾಜಿಕವಾಗಿ ನ್ಯಾಯ ಪಡಿತೀವಿ, ನಾವು ಸಾರ್ವಜನಿಕ ಕೆಲಸಗಳನ್ನು ಪಡಿತೀವಿ ಅನ್ನೋದನ್ನು ಇವತ್ತು ಕನಸುಗಳು ನನಸಾಗಿ ಉಳಿತಾವಲ್ಲ ಹೊರತಾಗಿ ಯಾವುದೇ ಕಾರಣಕ್ಕೂ ಇದು ಅಭಿವೃದ್ಧಿ ಆಗಕ್ಕೆ ಸಾಧ್ಯಗಳಿಲ್ಲ. ಯಾಕಂದ್ರೆ ದುಡ್ಡು ಹಾಕಿ ದುಡ್ಡು ತೆಗೆಯುವಂಥ ವ್ಯವಸ್ಥೆ ಆಗೈತಿ. ನಾವು ನೋಡ್ತೀವಿ, ಒಬ್ಬ ಈ ಭಾಗದಾಗ ಒಬ್ಬ MLA ಆಗ್ತೀನಿ ಅಂದ್ರೆ ಅನೇಕ ಇವತ್ತು ಹಳ್ಳಿಗಳಾಗಲಿ ಪಟ್ಟಣಗಳಾಗಲಿ ಮತಗಳನ್ನು ಇವತ್ತು ಅದನ್ನು ಬೆಲೆ ಕಟ್ಟಿ ಕೊಂಡುಕೊಳ್ಳುವಂಥ ವ್ಯವಸ್ಥೆ ಆಗೈತಿ. ಆ ಕಾರಣಕ್ಕಾಗಿ ಅಭಿವೃದ್ಧಿಗಳಾಗದಂಥ ಈ ದೇಶ ಆಗೈತಿ.
ಖಂಡಿತ ಸರ್, ಎಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು, ತಾವು ಮಾಡಿದಂಥ ಒಂದು ಸಂಘಟನೆಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಸಂಚಾಲಕರು ಶ್ರೀಮಾನ್ಯ ಗಂಗಪ್ಪ ಮೇಟಿ ಸರ್ ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.